ಸ್ನೇಹಿತರೆ, ಇತ್ತೀಚೆಗೆ ಡಿವೋರ್ಸ್ ಕೇಸ್ಗಳು ಹೆಚ್ಚಾಗುತ್ತಿವೆ. ಆದರೆ ನಿಜಕ್ಕೂ ಡೈವರ್ಸ್ ಕಾರಣಗಳನ್ನು ಕೇಳಿದರೆ ಇಷ್ಟು ಸಣ್ಣ ಪುಟ್ಟ ವಿಚಾರಕ್ಕೆ, ಸಿಲ್ಲಿ ರೀಸನ್ಗಳಿಗೆ ದಂಪತಿಗಳು ಡೈವರ್ಸ್ ಪಡೆಯುತ್ತಿದ್ದಾರಾ ಅನಿಸುತ್ತದೆ. ಸದ್ಯ ಇತ್ತೀಚೆಗಷ್ಟೇ ಕುರ್ಕುರೆ ತಂದುಕೊಡಲಿಲ್ಲ ಎಂದು ಡೈವರ್ಸ್ ಪಡೆದ ದಂಪತಿಗಳನ್ನು ನೋಡಿದ್ದೇವೆ. ನಿದ್ದೆ ಮಾಡಲು ಬಿಡದೆ ಗೊರಕೆಯನ್ನು ಹೊಡೆಯುತ್ತಾರೆ ಎಂದು ದಂಪತಿಗಳು ಡಿವೋರ್ಸನ್ನು ಕೂಡ ಪಡೆದುಕೊಂಡಿದ್ದಾರೆ ಅಂತಾನೂ ನಾವು ಕೇಳಿದ್ದೇವೆ. ಈಗ ಇಂತಹದ್ದೇ ಒಂದು ಸಿಲ್ಲಿ ರೀಸನ್ಗೆ ನವ ದಂಪತಿಗಳು ಡೈವರ್ಸನ್ನು ಪಡೆಯಲು ಮುಂದಾಗಿದ್ದಾರೆ. ಇನ್ನು ಈ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದ್ದು, ಕಾರಣ ಮಾತ್ರ ಸ್ವಲ್ಪ ವಿಚಿತ್ರವಾಗಿದೆ. ಇನ್ನು ಇತ್ತೀಚೆಗೆ ಮದುವೆಯಾದ ಮಹಿಳೆಯೊಬ್ಬಳು ತನ್ನ ಗಂಡ ಪ್ರತಿದಿನ ಸ್ನಾನ ಮಾಡುವುದಿಲ್ಲ ಅನ್ನೋ ಒಂದು ಕಾರಣಕ್ಕೆ ಡಿವೋರ್ಸ್ ಕೇಳಿದ್ದಾರೆ. ಈ ಗಂಡ ಹೆಂಡತಿ ಮದುವೆಯಾಗಿ ಕೇವಲ 40 ದಿನಗಳಷ್ಟೇ ಕಳೆದಿದೆ. ಈ 40 ದಿನಗಳಲ್ಲಿ ಈ ಮಹಿಳೆಯ ಗಂಡ ಕೇವಲ 6 ಬಾರಿ ಸ್ನಾನ ಮಾಡಿದ್ದನಂತೆ. ಹೀಗಾಗಿ ಈಗಷ್ಟೇ ಮದುವೆ ಆಗಿರೋ ಮಹಿಳೆ ಡಿವೋರ್ಸ್ಗಾಗಿ ಅರ್ಜಿ ಹಾಕಿದ್ದಾರೆ. ಇನ್ನು ಮಹಿಳೆಯ ಡಿವೋರ್ಸ್ ಅರ್ಜಿ ಸಾಕಷ್ಟು ವಿಚಿತ್ರ ಕಾರಣಗಳು ಉಲ್ಲೇಖವಾಗಿದೆ. ಅದು ಏನೆಂದರೆ, ತನ್ನ ಗಂಡನಿಗೆ ಪ್ರತಿದಿನ ಸ್ನಾನ ಮಾಡುವ ಹವ್ಯಾಸವೇ ಇಲ್ಲ, ತನಗೆ ಆತನ ದೇಹದಿಂದ ಕೆಟ್ಟ ವಾಸನೆ ಬರುತ್ತಿದೆ, ಹೀಗಾಗಿ ನನಗೆ ಈ ಕೊಳಕು ಗಂಡನಿಂದ ಡಿವೋರ್ಸ್ ಕೊಡಿಸಿ ಎಂದು ಮನವಿಯನ್ನು ಮಾಡಿಕೊಂಡಿದ್ದಾಳೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.